ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಭಾಗ್ಯ ಅವರು ಜೋಕರ್ ಕೆಲ್ಸಕ್ಕೆ ಬಂದಿರ್ತಾರೆ. ಆಗ ಅವ್ರಿಗೆ ಒಂದ್ ಸ್ವಲ್ಪ ಕೆಮ್ಮು ಬಂದು ನೀರ್ ಕುಡಿಯಕ್ಕೆ ಅಂತ ಹೋದಾಗ ಇಲ್ಲಿ ಇವೆಂಟ್ ಮ್ಯಾನೇಜರ್ ತುಂಬಾನೇ ಬೈತಿರ್ತಾರೆ. ಏನ್ ಭಾಗ್ಯ, ನೀನು ಕೆಲ್ಸ ಮಾಡು ಅಂತ ಅಂದ್ರೆ ಯಾವಾಗ್ಲೂ ರೆಸ್ಟ್ ಮಾಡ್ತಿರ್ತೀಯಲ್ಲ, ಯಾಕೆ ಕೆಲ್ಸ ಮಾಡೋದಕ್ಕೆ ನಿಂಗೆ ಇಷ್ಟ ಇಲ್ವಾ ಅಂತ ಇಲ್ಲಿ ಮ್ಯಾನೇಜರ್ ಭಾಗ್ಯ ಅವ್ರಿಗೆ ತುಂಬಾನೇ ಬೈತಿರ್ತಾರೆ. ಅದೇ ರೆಸಾರ್ಟ್ಗೆ ಇಲ್ಲಿ ಗುಂಡಣ್ಣ ಹಾಗೂ ಅವ್ರ ಫ್ರೆಂಡ್ಸ್ ಬರ್ತಡೇ ಪಾರ್ಟಿಗೆ ಅಂತ ಬಂದಿರ್ತಾರೆ. ಆಗ ಇಲ್ಲಿ ಗುಂಡಣ್ಣ ಸ್ವಲ್ಪ ನೀರ್ ಕುಡಿಬೇಕು ಕಣ್ರೋ, ನೀವು ಹೋಗಿ ಅಂತ ಅವ್ರ ಫ್ರೆಂಡ್ಸ್ ಎಲ್ಲ ಕಳ್ಸಿ ಅಲ್ಲೇ ನೀರ್ ಕುಡಿಯೋ ಜಾಗದಲ್ಲಿ ನಿಂತ್ಕೋತಾರೆ. ಇಲ್ಲಿ ಮ್ಯಾನೇಜರ್ ಭಾಗ್ಯ ಅವ್ರಿಗೆ ತುಂಬಾನೇ ಬೈತಿರ್ತಾರೆ. ಭಾಗ್ಯ ಅಂತ ಹೆಸರಿಡ್ದು ತುಂಬಾನೇ ಬೈತಿರ್ಬೇಕಾದ್ರೆ ಯಾರಿದು ಅಮ್ಮನ್ನ ಭಾಗ್ಯ ಅಂತ ಕರ್ದಂಗ ಆಯ್ತಲ್ಲ, ನೋಡಿದ್ರೆ ಬರೀ ಹೆಸರು ಮಾತ್ರ ಅಂದ್ರೆ ನೋಡಿದ್ರೆ ಅಮ್ಮನೇ ನಿಂತಿದಾರಲ್ಲ, ವಾಯ್ಸ್ ತರ ಇದೆಯಲ್ಲ, ಅಮ್ಮನ್ ವಾಯ್ಸ್ ತರ ಅಂತ ಇಲ್ಲಿ ನೋಡಿದಾಗ ಭಾಗ್ಯ ಅವ್ರು ನಿಂತಿರೋದ್ ನೋಡಿ ಇಲ್ಲಿ ಗುಂಡಣ್ಣ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಇಲ್ಲಿ ಭಾಗ್ಯ ಅವರು ಅವ್ರ ಫ್ರೆಂಡ್ ಹತ್ರ ಹೇಳ್ತಿರ್ತಾರೆ, ನಾನ್ ಈ ಕೆಲಸ ಮಾಡ್ತಿರೋದು ಜೋಕರ್ ವೇಷ ಹಾಕೋದನ್ನ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ಅವ್ರಿಗೆ ಕೆಲ್ಸನೇ ಮಾಡಕ್ ಬಿಡಲ್ಲ ಅಂತ ಇಲ್ಲಿ ಭಾಗ್ಯ ಅವರು ಭಾಗ್ಯನ್ ಫ್ರೆಂಡ್ ಜೊತೆ ಮಾತಾಡ್ತಿರೋದ್ನ ಇಲ್ಲಿ ಗುಂಡಣ್ಣ ದೂರದಲ್ಲೇ ನಿಂತ್ಕೊಂಡು ನೋಡ್ತಿರ್ತಾರೆ. ಅಮ್ಮ ನಮ್ಗೋಸ್ಕರ ಮನೆಗೋಸ್ಕರ ಅಂತ ಎಂತ ಕೆಲ್ಸ ಎಲ್ಲ ಮಾಡ್ತಿದ್ದಾರೆ, ಅಮ್ಮ ಅಷ್ಟು ಒಳ್ಳೆಯವರು ಅಂತ ಇಲ್ಲಿ ಗುಂಡಣ್ಣ ತಾಯಿನ ನೋಡ್ಕೊಂಡು ಭಾಗ್ಯ ಅವ್ರನ್ನ ನೋಡಿ ಕಣ್ಣೀರ್ ಹಾಕ್ತಿರ್ತಾರೆ. ಅದೇ ಜಾಗಕ್ಕೆ ಪೂಜಾ ಹಾಗೂ ಸುಂದ್ರಿ ಬರ್ತಾರೆ. ಎಲ್ಲಿ ಗುಂಡಣ್ಣ ಬರ್ತಡೇ ಪಾರ್ಟಿಗೆ ಅಂತ ಹೋದವ್ನು ಬಂದೇ ಇಲ್ವಲ್ಲ ಅಂತ ಅದೇ ರೆಸಾರ್ಟ್ಗೆ ಬರ್ತಾರೆ. ಆಗ ಸುಂದ್ರಿ ಹೇಳ್ತಾರೆ, ಹೇಗಿದ್ರು ಬರ್ತಡೇ ಪಾರ್ಟಿ ನಡೀತಿದೆ ಅಲ್ವಾ ಪೂಜಾ, ಹೋಗೋಣ ಬಾರೆ, ಚೆನ್ನಾಗಿ ಬಾರ್ಸ್ಬಿಡೋಣ ಅಂತ ಹೇಳಿ ಇಲ್ಲಿ ಬರ್ತಿರ್ತಾರೆ. ಇದನ್ನ ಗುಂಡಣ್ಣ ಅವರು ಪೂಜಾ ಹಾಗೂ ಸುಂದ್ರಿ ಅವ್ರು ಬರೋದನ್ನ ನೋಡಿ, ಅವ್ರು ಇಲ್ಲಿ ಬಂದ್ರೆ ನಮ್ಮಮ್ಮ ಈ ಜೋಕರ್ ವೇಷ ಹಾಕೊಂಡಿರೋದು ತುಂಬ ಗೊತ್ತಾಗ್ಬಿಡುತ್ತೆ ಅವ್ರಿಗೆಲ್ಲ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಬನ್ನಿ ಬನ್ನಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಸುಂದ್ರಿ ಅವ್ರು ಹೇಳ್ತಾರೆ, ಯಾಕೋ ಗುಂಡಣ್ಣ ನೋಡು ಬರ್ತಡೇ ಪಾರ್ಟಿ ಚೆನ್ನಾಗಿ ಊಟ ಕೊಡ್ತಾರೆ ಕಣೋ, ಬಾರೋ ಒಂದ್ ಸ್ವಲ್ಪ ಬಾರ್ಸ್ಬಿಡೋಣ ಅಂತ ಹೇಳ್ತಾರೆ. ಆಗ ಗುಂಡಣ್ಣ ಇಲ್ಲ ಇಲ್ಲ ನಂಗೆ ಮನೆಗೆ ಹೋಗ್ಬೇಕು ನಾನು, ಬನ್ನಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಪೂಜಾ ಹಾಗೂ ಸುಂದ್ರಿ ಅವ್ರನ್ನ ಮನೆಗೆ ಕರ್ಕೊಂಡು ಹೊರಟೋಗ್ತಾರೆ. ಆಗ ಪೂಜಾ ಅವರು ಗುಂಡಣ್ಣ ಕೇಳ್ತಾರೆ, ಯಾಕೋ ಗುಂಡಣ್ಣ ಏನೋ ಒಂಥರ ಆಡ್ತಿದೀಯ, ಯಾಕೆ ಏನಾಯ್ತು ಹೇಳು, ಆ ಪಾರ್ಟಿಲಿ ಊಟ ಮಾಡ್ದ ಮಾಡಿಲ್ವಾ ಅಂತ ಇಲ್ಲಿ ಗುಂಡಣ್ಣನ ಕೇಳ್ತಾರೆ. ಆಗ ಗುಂಡಣ್ಣ ಹೇಳ್ತಾರೆ, ಆ ಚಿಕ್ಕಿ ನಾನ್ ಚೆನ್ನಾಗಿ ಊಟ ಮಾಡ್ದೆ ಗೊತ್ತಾ, ಎಷ್ಟು ವೆರೈಟಿ ಇತ್ತು ಗೊತ್ತಾ, ಎಲ್ಲ ತಿನ್ಬಿಟ್ಟೆ ಅಂತ ಇಲ್ಲಿ ಗುಂಡಣ್ಣ ಅವರು ಸುಳ್ಳು ಹೇಳ್ತಾರೆ. ಇಲ್ಲಿ ಗುಂಡಣ್ಣ ಅವರು ಸೋಫಾ ಮೇಲೆ ಕುತ್ಕೊಂಡು ಅಮ್ಮನ್ನ ನೆನ್ಪಿಸ್ಕೊಂಡು ತುಂಬಾ ಬೇಜಾರ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಸರಿಯಾಗಿ ಭಾಗ್ಯ ಅವರು ಮನೆಗ್ ಬರ್ತಾರೆ. ಭಾಗ್ಯನ ನೋಡಿದ ತಕ್ಷಣ ಗುಂಡಣ್ಣಗೆ ತುಂಬಾನೇ ಖುಷಿಯಾಗಿ ಹೋಗಿ ಅಮ್ಮನ್ನ ತಪ್ಕೋತಾರೆ. ಆಗ ಭಾಗ್ಯ ಅವ್ರು ಕೇಳ್ತಾರೆ, ಯಾಕೋ ಗುಂಡಣ್ಣ ಇಷ್ಟೊಂದು ಬೇಜಾರಾಗಿದೆಯಲ್ಲ, ಏನಾಯ್ತು ಗುಂಡಣ್ಣ ಅಂತ ಇಲ್ಲಿ ಭಾಗ್ಯ ಗುಂಡಣ್ಣನ ಕೇಳ್ತಾರೆ. ಆಗ ಗುಂಡಣ್ಣ ಏನು ಇಲ್ಲಮ್ಮ ಅಂತ ಹೇಳಿ ಸುಮ್ನಾಗ್ಬಿಡ್ತಾರೆ. ಅಲ್ಲೇ ಕುಸುಮ ಹಾಗೂ ಧರ್ಮ ಅವರು ಮನೆಯವರೆಲ್ಲ ಕೂತಿರ್ತಾರೆ. ಕುಸುಮ ಅವ್ರು ಹೇಳ್ತಾರೆ, ಏನ್ ಭಾಗ್ಯ ಇವತ್ತು ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ, ಹೋಗಿ ಏನೆಲ್ಲ ಅಡ್ಗೆ ಆಗಿದೆ ನೋಡ್ಕೊಂಡು ಊಟಕ್ಕೆಲ್ಲ ಇಟ್ಬಿಡವ ನಮ್ಗೆಲ್ಲ ಅಂತ ಇಲ್ಲಿ ಭಾಗ್ಯಂಗೆ ಕುಸುಮ ಹೇಳ್ತಾರೆ. ಆಗ ಗುಂಡಣ್ಣ ಹೇಳ್ತಾರೆ, ನಮ್ಮಮ್ಮ ಕಷ್ಟಪಟ್ಟು ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾರೆ, ಈಗ ಆಲ್ರೆಡಿ ಅವರು ತುಂಬಾ ಕೆಲಸ ಮಾಡಿದ್ದಾರೆ, ಈ ಮನೇಲಿ ಅವ್ರು ಕೆಲಸ ಮಾಡೋದ್ ಬೇಡ, ನಾನೇ ಹೋಗಿ ಊಟ ಹಾಕೋ ಬರ್ತೀನಿ ಅಂತ ಹೋಗಿ ಕಿಚನ್ ಹೋಗಿ ಪ್ಲೇಟ್ಗೆ ಊಟ ಹಾಕೊಂಡು ಗುಂಡಣ್ಣ ಬರ್ತಾರೆ. ಅಮ್ಮನ್ ಕೆಲ್ಸ ಎಲ್ಲ ನಾನೇ ಮಾಡ್ತೀನಿ, ನಮ್ಮಮ್ಮಂಗೆ ಯಾವ ಕೆಲ್ಸನೂ ಹೇಳ್ಬೇಡಿ ಅಮ್ಮ, ನೀನ್ ತುಂಬಾ ಸುಸ್ತಾಗಿ ಬಂದಿದ್ಯಲ್ವಮ್ಮ, ಬನ್ನಿ ಚೇರ್ ಮೇಲೆ ಕೂತ್ಕೊಳ್ಳಿ ಅಂತ ಇಲ್ಲಿ ಚೇರ್ ಮೇಲೆ ಕೂರ್ಸಿ ಗುಂಡಣ್ಣ ಹೋಗ್ತಾರೆ. ಗುಂಡಣ್ಣ ಅವರು ಅಡ್ಗೆ ಮನೆಗೆ ಹೋಗಿ ಒಂದ್ ಪ್ಲೇಟಿಗೆ ಅನ್ನ ಸಾಂಬಾರ್ ಹಾಕೊಂಡ್ ಬರ್ತಾರೆ. ಆಗ ಭಾಗ್ಯ ಅವರು ಗುಂಡಣ್ಣ ನೋಡಿ ತುಂಬಾ ಖುಷಿ ಆಗುತ್ತೆ. ಏನು ಗುಂಡಣ್ಣ, ಬೆಳಗ್ಗೆಯಿಂದ ಏನು ತಿಂದಿಲ್ವೇನೋ, ಏನ್ ಅಷ್ಟೊಂದ್ ಹೊಟ್ಟೆ ಹಸಿತಿದ್ಯಾ ನಿಂಗೆ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಯಾಕೋ ಅಷ್ಟೊಂದ್ ಹೊಟ್ಟೆ ಹಸಿತಿದ್ಯೇನೋ, ಹೋಗಿ ನೀನೇ ಹಾಕೋ ಬಂದಿದ್ಯಲ್ಲ, ಕೊಡು ಪ್ಲೇಟ್ ನ, ನಾನೇ ನಿಂಗೆ ತಿನ್ಸ್ತೀನಿ ಅಂತ ಇಲ್ಲಿ ಭಾಗ್ಯ ಅವರು ಹೇಳಿದಾಗ ಆಗ ಭಾಗ್ಯಂಗೆ ಗುಂಡಣ್ಣ ಹೇಳ್ತಾರೆ, ಅಮ್ಮ ಇದು ನಂಗಲ್ಲಮ್ಮ, ನಿಮ್ಗೆ. ನೀವು ಬೆಳಗ್ಗೆಯಿಂದ ನಿಂತಿದ್ದ ಜಾಗದಲ್ಲೇ ನಿಂತ್ಕೊಂಡು ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತೀರ, ನೀವು ಅಲ್ಲಿ ಊಟ ಮಾಡಿದೀರಾ ಏನೋ ಗೊತ್ತಿಲ್ಲ ಅಲ್ವಮ್ಮ, ಹೊಟ್ಟೆ ನಿಮ್ಗೆ ಹಸಿತಿರುತ್ತೆ, ನಿಂಗ್ ಕಣ್ ನೋಡಿದ್ರೆ ಗೊತ್ತಾಗುತ್ತಮ್ಮ ನಿಂಗೆ ಎಷ್ಟು ಸುಸ್ತಾಗಿದೆ ಅಂತ. ಇನ್ ಮುಂದೆ ನೀನು ಏನು ಕೆಲಸ ಮಾಡೋದ್ ಬೇಡಮ್ಮ, ನಿನ್ನೆಲ್ಲ ಕೆಲಸ ನಾನೇ ಮಾಡ್ತೀನಿ ಅಂತ ಇಲ್ಲಿ ಗುಂಡಣ್ಣ ಭಾಗ್ಯಂಗೆ ಹೇಳ್ತಾರೆ. ಆಮೇಲೆ ಗುಂಡಣ್ಣ ಅವರು ಭಾಗ್ಯ ಅವ್ರಿಗೆ ಕೈ ತುತ್ತನ ತಿನ್ನಿಸ್ತಾರೆ. ಆಗ ಇಲ್ಲಿ ಭಾಗ್ಯ ಅವ್ರಿಗೆ ಕಣ್ಣೀರ್ ಬರುತ್ತೆ. ಹಾಗೆ ಮನೆಯವ್ರಿಗೆಲ್ಲ ತುಂಬಾ ಬೇಜಾರಾಗ್ತಿರುತ್ತೆ, ಇಷ್ಟ್ ಚಿಕ್ಕ ಮಗು ಇಷ್ಟೊಂದು ಯೋಚನೆ ಮಾಡ್ತಿದಾರಲ್ಲ ಅಂತ ಇಲ್ಲಿ ಮನೆಯವ್ರಿಗೆಲ್ಲರಿಗೂ ತುಂಬಾ ಬೇಜಾರಾಗ್ತಿರುತ್ತೆ. ಆ ಕಡೆ ತಾಂಡವ್ ತಂದಿರೋ ಬಾಟಲ್ ಎಲ್ಲ ಗೋಡೆಗೆ ಹೊಡೆದು ಹೊಡೆದು ಎಸೆತಿರ್ತಾರೆ. ಭಾಗ್ಯ, ಇವತ್ತು ನೀನು ನನ್ ಮುಂದೆ ಗೆದ್ದಿರ್ಬೋದು ಕಣೆ, ಯಾವತ್ತಿದ್ರು ನೀನು ನನ್ ಕೈ ಕಾಲ್ ಕೆಳಗಡೆ ಬೀಳ್ತೀಯ, ಬೀಳೋ ತರ ನಾನ್ ಮಾಡ್ತೀನಿ, ನೀನ್ ಯಾವತ್ತೂ ಗೆಲ್ಬಾರ್ದು ಅಂತ ಇಲ್ಲಿ ತಾಂಡವ್ ಕೋಪ ಮಾಡ್ಕೋತಿರ್ತಾರೆ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಮನೆಗೆ ಹೋಗ್ತಾರೆ. ಆಗ ಶ್ರೇಷ್ಠ ಅವ್ರು ಹೇಳ್ತಾರೆ, ಆಯ್ತಾ ತಾಂಡವ್, ನಿನ್ನ ಕೋಪ ಸೇಡು ಎಲ್ಲ ತೀರ್ಸ್ಕೊಂಡ, ಆ ಬಾಟಲ್ ಎಲ್ಲ ಗೋಡೆ ಹೊಡೆದು ಬಾಟಲ್ ಖಾಲಿ ಮಾಡೈತಾ, ಯಾಕೆ ತಾಂಡವ್ ಒಳ್ಳೆ ಹುಚ್ಚುನ್ ತರ ಆಡ್ತಿದ್ದೀರಾ ನೀವು ಅಂತ ಇಲ್ಲಿ ಶ್ರೇಷ್ಠ ಕೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾರೆ, ಏನ್ ತಾಂಡವ್, ಅವಳೇನೋ ಇದ್ ಒಂದ್ ತಿಂಗಳು EMI ಕಟ್ಬಿಟ್ಲು ಅಂದ್ರೆ ಏನ್ ಮುಂದಿನ ತಿಂಗಳು ಕಟ್ಟಕ್ಕಾಗುತ್ತಾ, ಏನ್ ಅದೇ ತರ ಎಲ್ಲ ಯಾವಾಗ್ಲೂ ಕೆಲ್ಸ ಸಿಗುತ್ತಾ, ಮುಂದಿನ ತಿಂಗಳು ಅವಳು EMI ಕಟ್ಬಾರ್ದು, ಆ ತರ ಪ್ಲಾನ್ ಮಾಡಿ ನಾವು ಅವಳನ್ನ ಸೋಲ್ಸೋಣ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾರೆ, ಅಲ್ಲ ತಾಂಡವ್, ಈಗ ನಾವು ನ್ಯೂಲಿ ಮ್ಯಾರಿಡ್ ಅಲ್ವಾ, ನಾವು ಲೈಫ್ ಎಂಜಾಯ್ ಮಾಡ್ಬೇಕಲ್ವಾ ಅಂತ ಇಲ್ಲಿ ತಾಂಡವ್ ಹೇಳಿದಾಗ ತಾಂಡವ್ ಹೇಳ್ತಾರೆ, ನಂಗೆ ಅದೆಲ್ಲ ಗೊತ್ತಿಲ್ಲ ಶ್ರೇಷ್ಠ, ಒಟ್ನಲ್ಲಿ ನನ್ ಮನ್ಸಲ್ಲಿರೋದ್ ಎರಡೇ ಎರಡೇ, ಒಂದು ಭಾಗ್ಯನ ರೋಡ್ ತರ್ಬೇಕು, ಇನ್ನೊಂದು ಅವಳಿಂದ ನಮ್ಮ ಅಪ್ಪ ಅಮ್ಮ ಹಾಗೂ ನನ್ ಮಕ್ಳನ್ನ ನಮ್ ಮನೆಗೆ ಕರ್ಕೋಬೇಕು, ನನ್ ಕಡೆ ಸೇರ್ಸ್ಕೋಬೇಕು ಅಂತ ಇಲ್ಲಿ ತಾಂಡವ್ ಹೇಳಿದಾಗ ಶ್ರೇಷ್ಠ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಇದು
ಹೀಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.